ಬೈರಪ್ಪನವರು ನಾವು ನೆನ್ನೆ ಮಾತಾಡಿದ್ದೀವಿ. ಈಗ ನೀವು ಸಿ ಎಂ ಜೊತೆಗೆ ಮೀಟಿಂಗ್ ಕರೆಸಿ ಇವರು ಅಂದರು. ಮೀಟಿಂಗ್ ಕರೆಯೋದಕ್ಕಿಂತ ಮುಂಚೆ ನಮ್ಮ ಸಂಘಟನೆ ಶಕ್ತಿ ತೋರಿಸ್ಬೇಕ್ರಪ್ಪ. ಸುಮ್ಮನೆ ಸಿ ಎಂ ಯಾವುದೇ ಕಾರಣಕ್ಕೂ ಒಪ್ಪಲ್ಲ ಅವರು. ಅದಕ್ಕೆ ಅವ್ರು ಸೆಪ್ಟೆಂಬರ್ನಲ್ಲಿ ಅವ್ರು ಅಕ್ಟೋಬರ್ ಡೇಟ್ ತೊಗೊಳ್ತೀಯಾರ ಸಿ ಎಂ ಅವ್ರದ್ದು ಎಂಡ್ ಅಂತ ಅನ್ಕೊಂಡಿದ್ದಾರೆ.
ಎಂಟು ಸೆಪ್ಟೆಂಬರ್ ಎಂಡ್ ಅಥವಾ ಅಕ್ಟೋಬರ್ ಫಸ್ಟ್ ವೀಕಲ್ಲಿ
ಸಿ ಎಂ ಅವ್ರು ಡೇಟ್ ತಗೊಳ್ತಿದ್ದಂಗೆ ಡೇಟ್ ಫಿಕ್ಸ್ ಆಗುತ್ತೆ ಬೆಂಗಳೂರಿನಲ್ಲಿ. C M, D C M, finance secretary ಕರ್ಸೋಣ, ನಾನು ಹೋಗ್ತೀನಿ, ರಿಕ್ವೆಸ್ಟ್ ಮಾಡ್ತೀನಿ. ಒಟ್ಟಿಗೆ ಒಟ್ಟಿಗೆ ವೇದಿಕೆಗೆ ಬರ್ತಾರೆ. ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಸೇರಬೇಕು. ಆ ವೇದಿಕೆನಲ್ಲಿ ನಿಮ್ದು ಹೆಲ್ತ್ ಸ್ಕೀಮು ಇದೆ, ಪ್ಲಸ್ ಇದು ಇದೆ, ಎರಡೂ ಮೇಜರ್ ಡಿಮ್ಯಾಂಡ್ ಇದೆ. ಸೊ ಎರಡೂ ಕೂಡ ಸಿ ಎಂ ಅವ್ರ ಗಮನ ಸೆಳೆದ್ರೆ ಅಲ್ಲಿಂದ ಮೀಟಿಂಗ್ಗಳು ಸೀರಿಯಸ್ ಆಗಿ ಸ್ಟಾರ್ಟ್ ಆಗ್ತವೆ. ಲಾಸ್ಟ್ ಟೈಮ್ ಬೊಮ್ಮಾಯಿ ಅವ್ರು ಕರೆಸಿದ್ರು, ಅಷ್ಟೊತ್ತಿಗೆ ಗೌರ್ಮೆಂಟ್ ಚೇಂಜ್ ಆಯ್ತು ಎರಡೇ ತಿಂಗಳಿಗೆ.
ಹೌದು ಹೌದು
ಸೋಮಣ್ಣವರು ಅವರೆಲ್ಲ ಇದ್ದರು, ಆಗಲಿಲ್ಲ. ಅದು ಕಂಟಿನ್ಯೂಟಿ ಇದ್ರೆ ನಾವು ಪ್ರಚಾರ ಮಾಡ್ಬೋದಿತ್ತು. ಸನ್ಮಾನ ಮಾಡಿದ್ರು ಬೋರ್ಡೇ ಚೇಂಜ್ ಆಯ್ತು ಅವ್ರದ್ದು. ಈಗ ಎಕ್ಸಿಸ್ಟಿಂಗ್ ಬೋರ್ಡ್ ಇನ್ನೂ ಮೂರುವರೆ ನಾಲ್ಕು ವರ್ಷ ಇರ್ತದೆ. ಸೊ ಹಂಗಾಗಿ ಇದನ್ನು ಮಾಡಬೇಕು ಅನ್ನೋದು ಅವ್ರು ಹೇಳಿದ್ರು, ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದೀವಿ. ಸೊ ಒಟ್ಟಿಗೆ ನೀವು ಅಷ್ಟೇ, ಯಾರು ಹೊಸಬರಿದ್ದೀರಾ ತಾಲೂಕು ಜಿಲ್ಲೆಯಲ್ಲಿ ಮ್ಯಾಕ್ಸಿಮಮ್ ಈ ಒಂದು ಸಮ್ಮೇಳನಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯ ಸಹಕಾರಗಳನ್ನು ಮಾಡಬೇಕಾಗತ್ತೆ, ಜನ ಬರಬೇಕಾಗತ್ತೆ. ಸೊ ಆವಾಗ ಆ ವೇದಿಕೆಯಲ್ಲಿ ಇವೆರಡೇ ವಿಚಾರ ಅಲ್ವಾ ಸರ್ ನಿಮ್ಮದು?
ಹೌದು ಹೌದು
ಹೆಲ್ತ್ ಸ್ಕೀಮು ನಿಮ್ಮದೊಂದು ಸರ್.
ಹೌದು.
ಕಮ್ಯುಟೇಷನ್ನು ಆ್ಯಸ್ it is ಇವ್ರದ್ದು ಅಡ್ವಾನ್ಸ್ ಕೊಟ್ಟಾಗ ಅದು ವಿತ್ ಇಂಟ್ರೆಸ್ಟ್ ರೀಪೇಮೆಂಟ್ ಆಗುತ್ತೆ, ಗೌರ್ಮೆಂಟಿಗೆ ಬರ್ಡನ್ ಇಲ್ಲ.
ಹೌದು ಹೌದು
D C R G L encashment ಸರ್ಕಾರ ಒಂದೇ ಸಲ ಎಲ್ಲ ಟೈಮ್ ತೊಗೊಂಡು ಮಾಡಲಿ, ಅವರೇನೋ ಆಗಲ್ಲ, ಯಾಕಂದ್ರೆ ಅವ್ರ ಪರಿಸ್ಥಿತಿನೂ ಹಂಗೆ ಇದೆ. ಅಥವಾ ಒಂದೀಗ ಕೊಟ್ಟು ಇನ್ನು ಆರು ತಿಂಗಳು ವರ್ಷ ಬಿಟ್ಟು ಇನ್ನೊಂದು ಕೊಡಲಿ, ಒಟ್ಟು ಏನೋ ಒಂದು ಕಮಿಟ್ ಆಗಲಿ ಅದ್ರ ಬಗ್ಗೆ ಅನ್ನೋದು ಇವ್ರ ಸ್ಟ್ಯಾಂಡ್ ಇದೆ.
ನಿಜ.
ಹಿಂದೆಲ್ಲ ಕೊಡ್ತಾ ಬಂದಿದ್ದಾರೆ ಅಷ್ಟೇ. ಆ ಸಭೆನಲ್ಲಿ ಸಿ ಎಂ ಅವರು, ಫೈನಾನ್ಸ್ ಸೆಕ್ರೆಟರಿ ಅವರು, ನಿಮ್ಮ ಶಕ್ತಿ ನಾನು ಹೇಳಿದ್ನಲ್ಲ, ನೀವು ಮೂವತ್ತು ನಲ್ವತ್ತು ಸಾವಿರ ಜನ, ಈಗ
ಎಸ್.
ಏ ಬರ್ತಾರೆ ಬರ್ತಾರೆ
ನಾಲ್ಕೂವರೆ ಲಕ್ಷ ಜನ ಇದ್ರೆ ಬರ್ಬೇಕದೇ. ಇವರು ಪುಷ್ ಮಾಡಲಿ ಸರ್.
ಮಿನಿಮಮ್ಮು ಅಲ್ಲ, ಇವರು ಬರ್ತಾರೆ ಎಲ್ಲರೂ.
ಇವರು ಜಿಲ್ಲೆಯಲ್ಲಿ ಅದನ್ನೇ ಹೇಳಿದ್ದು.
They are also ಈಗ ರಿಟೈರ್ಡ್ ಪೀಪಲ್ಸ್ ಅಲ್ವಾ, ಹಂಗಾಗಿ ಮಿನಿಮಮ್.
ಹಾಂ, ನಾನು ಅದನ್ನೇ ಹೇಳಿದೆ, ನೀವು ಯಾವುದೋ ವೇದಿಕೆ ಮಾಡೋದಲ್ಲ, ಅಲ್ಲಿರುವಂಥ ನಿವೃತ್ತ ನೌಕರ ಸಂಘ ಜೊತೆನೇ ಕೈ ಜೋಡಿಸ್ಬೇಕು, ಅವರೊಟ್ಟಿಗೆ ಸಭೆ, ಎಲ್ಲರೂ ಬನ್ನಿ ಅಂತ ಹೇಳಿದ್ದೀನಿ ಸರ್.
ಎಸ್ ಎಸ್ ಈಗ ಸರ್ಕಾರಿ ನೌಕರ ಸಂಘ ಬೇರೆ ಇಲ್ಲ, ನಮ್ಮದು ಬೇರೆ ಇಲ್ಲ.
ಈ ಥರ.
ಹೌದು
ಎಲ್ಲ ಇಲ್ಲೆಲ್ಲ ಒಡನಾಟ ಆಡ್ಕೊಂಡು ನಾವು ಅಲ್ಲಿ ನಿವೃತ್ತಿಯಾಗಿ ನಾವು ಹೋಗಿರೋದಷ್ಟೇ.
ಹೌದು ಸರ್.
ಹಾಗಾಗಿ ಸರ್ಕಾರಿ ನೌಕರ ಸಂಘದವರು ಮತ್ತು ನಿವೃತ್ತಿ ನೌಕರ ಸಂಘ ಒಂದೇ ನಾಣ್ಯದ ಎರಡು ಮುಖ ಇದ್ದಂಗೆ ಅವರು.
ಹೌದು, ಶೋರ್.
ನಾವು ಅವ್ರ ಜೊತೆಲೇ ಕೆಲಸ ಮಾಡಬೇಕು. ಈಗ ಏಳನೇ ವೇತನ ಆಯೋಗ ಇಂಪ್ಲಿ ಜಾರಿ ಮಾಡ್ಬೇಕಾದ್ರೆ ನಾವು ಅವ್ರ ಜೊತೆ ಹೋಗಿ ಮುಖ್ಯಮಂತ್ರಿಗಳ ಜೊತೆ ಸಾಕಷ್ಟು ಬಾರಿ ಚರ್ಚೆ ಮಾಡಿದ್ದೀವಿ, ಸಿ ಎಸ್ ಆರ್ ಚರ್ಚೆ ಮಾಡಿದ್ದೀವಿ. ಅಷ್ಟೊಂದು ನಾವು ಪ್ರಾಸ ಪ್ರೆಷರ್ ಮಾಡದೆ ಹೋದರೆ ನಮ್ಮ ಸಿ ಎಮ್ ಇನ್ನೂ ಮುಂದ್ಕಾಯ್ಕೊಂಡು ಹೋಗ್ತಾ ಇರೋರು. ಯಾಕೆಂದರೆ ಅವ್ರಿಗೂ ಫೈನಾನ್ಷಿಯಲ್ ಪ್ರಾಬ್ಲಮ್ಮು, ಈ ಏನು ಗ್ಯಾರಂಟಿಗಳು ತಂದಿದ್ದಾರೆ, ಅವ್ರಿಗೂ ಅರವತ್ತು ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ಮಾಡ್ತಾಯಿದ್ದಾರೆ. ಬಟ್ ಅವರು ಒಂದು ಅವರ ಅಧಿಕಾರಕ್ಕೆ ಅವರು ಆಡಳಿತಕ್ಕೆ ಅವ್ರು ಮಾಡ್ಕೊಬೇಕಾಗತ್ತೆ. ನಮ್ಮ ವೆಲ್ಫೇರ್ಗೆ ನಮಗೆ ಬರಬೇಕಾದಂಥ ಏನು ಆರ್ಥಿಕ ಸೌಲಭ್ಯಗಳಿದೆಯೋ ಅವನ್ನ ನಾವು ಕೂಡ ಪಡ್ಕೊಬೇಕಾಗತ್ತೆ. ಸೊ ಈ ವಿಚಾರದಲ್ಲಿ ಅವತ್ತು ಹಿಂದೆನೇ ನಾವು ನಮ್ಮ ಇವ್ರ ಸ್ನೇಹಿತರು ಮಾತಾಡಿದ್ವಿ, ಸರ್ ಇದನ್ನು ಮಾಡಬೇಕು, ಇನ್ನು ಒಂದು ಒಂದು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನಿವೃತ್ತಿ ಆದವರಿಗೆ ಒಂದು ಕಮ್ಯುಟೇಷನು ಮತ್ತು ಡಿ ಸಿ ಆರ್ ಸೌಲಭ್ಯನ ಕೊಡಿಸ್ಲಿಕ್ಕೆ ಒಂದು ಚರ್ಚೆ ಮಾಡೋಣ ಅಂತೇಳಿ ನಾವು ಕೂಡ ಚರ್ಚೆಯನ್ನು ಮಾಡಿದ್ವಿ.
ಸಿದ್ದಪ್ಪ ಅಂತ ಆಚೆ ಸಿದ್ದಪ್ಪ ಅಂತ ಕರ್ಕೊಂಬರ್ತಾರೆ. ನೋಡಿದ್ಯಾ ನೋಡಿದ್ಯಾ?
ಅದ್ರ ಜೊತೆಗೆ ನಮ್ಮ ಹಲವಾರು ಸಹ ನಮ್ಮ ಹಿರಿಯ ನಿವೃತ್ತಿ ನೌಕರರು ಕೂಡ ಎಲ್ಲ ಇಲಾಖೆಯವರು ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು.
ಅವರೆಲ್ಲ ಇಟ್ಕೋತಿರ್, ಹಂಗೆ ಇಟ್ಕೊ. ಹೋಗ್ರಿ.
ಸೊ ಅವತ್ತು ಸಮ್ಮೇಳನ ದಿವಸ ನಾನು ಅವರು ಮಾತನಾಡ್ತಾ ಇರ್ಬೇಕಾದ್ರೆ ಅದು ಆಮೇಲೆ ಹೇಳ್ತಿದ್ರು ಏನೋ ಗೊತ್ತಿಲ್ಲ, ಆಮೇಲೆ ನಾನು ಹೋಗಿ ಜ್ಞಾಪಕ ಮಾಡಿದೆ. ಮತ್ತು ಮುಖ್ಯಮಂತ್ರಿಗಳು ಕೂಡ ಅವ್ರು ಭಾಷಣ ಮಾಡಿ ಬರ್ಬೇಕಾದ್ರೆ ನಾನು ಒಂದು ಲೆಟರ್ ಕೊಟ್ಟೆ ಅವ್ರಿಗೆ, ತಾವು ನೋಡಿರ್ಬೇಕು, ಹೇಳಿದೆ ಅವರಿಗೆ ಈ ಥರ ಈ ಥರ ಇದೆ, ಈಗ ಏಳನೇ ವೇತನ ಆಯೋಗ ಏನೋ ಜಾರಿ ಮಾಡಿದಿರಿ, ಬಟ್ ಒಂದು
ಖಂಡ್ ಖಂಡಿತ ಸರ್, ನೋಡಿದ್ವಿ.
ರೆಕಾರ್ಡ್ ಆಗ್ತಾ ಇದೆಯಾ?
ಏಳು ಇಪ್ಪತ್ತೆರಡರಿಂದ ಯಾರು ರಿಟೈರ್ಡ್ ಆಗಿದ್ದಾರೆ ಅವರಿಗೆ ಫಿಕ್ಸೇಷನ್ ಆಗುತ್ತೆ, ಡಿ ಸಿ ಆರ್ ಜಿ commutation ಸಿಗೋದಿಲ್ಲ,
ಹ್ಞೂ ಹ್ಞೂ.
ಸ್ಟೇಟ್ಮೆಂಟ್
ಭಾಳ ಲಾಸ್ ಆಗುತ್ತೆ. ಏನಂತರು ಇಡೀ ರಾಜ್ಯದಲ್ಲಿ ಏನು ಒಂದೂವರೆ ಎರಡು ಸಾವಿರ ಜನ ಸಿಗ್ಬೋದು ಅಷ್ಟೇ, ಅದನ್ನು ಜಾಸ್ತಿ ಫೈನಾನ್ಷಿಯಲ್ ಕ್ರಿಟಿಸೈಸ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಮಾತಾಡಿದೆ. ಅವತ್ತು ಮಾತಾಡಿದೆ. ನಿನ್ನೆ ದಿವಸ ನಮ್ಮ ಅತೀಕ್ ಅವ್ರ ಹತ್ರ ಫೈನಾನ್ಸ್ ಇವರಿದ್ದಾರಲ್ಲ ಆಯುಕ್ತರು, ಅವ್ರ ಹತ್ರಕ್ಕೆ ಹೋಗಿ ಒಂದು ಲೆಟರ್ ಕೊಟ್ಟು ಮಾತಾಡಿದ್ದೀನಿ.
ಆ ಸೈಡ್ ಹೋಗಿ ಎಲ್ಲ ಚೆನ್ನಾಗಿ.
ಮತ್ತು ಸಿ ಎಸ್ಗೂ ಕೂಡ ಹೇಳಿದ್ದೀನಿ ನಾನು. ಸೊ ಅತೀಕ್ ಅವರು ಇದನ್ನು ಪರಿಶೀಲನೆ ಮಾಡಿಸ್ತೀನಿ ಭೈರಪ್ಪನವರೇ ಅಂತ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಸಮಾವೇಶ ಮಾಡೋದು ಬೇರೆ ವಿಚಾರ. ಈ ಮೊನ್ನೆ ಸೆಪ್ಟೆಂಬರು ಲಾಸ್ಟ್ ವೀಕಲ್ಲೋ ಅಕ್ಟೋಬರ್ ಇದರೆಲ್ಲ ಟೈಮ್ ತಗೊಂತೀವಿ, ತಗೊಂಡು ಅದು ಮಾಡೋಣ. ಅದ್ರ ಅದ್ರ ಜೊತೆಲೇ ಇದನ್ನು ಕೂಡ ಸರ್ಕಾರದ ಜೊತೆಗೆ ಆಗಿಂದಾಗಿ ನಾವು ಚರ್ಚೆ ಮಾಡ್ಕೊಂಡು ಒಂದು ತೀರ್ಮಾನ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಏನಾದರೂ ಪ್ರಯತ್ನ ಮಾಡೋಣ, ಪ್ರಯತ್ನ ಮಾಡಿ ಮಾಡಿಸ್ಲಿಕ್ಕೆ ನಾನು ಇವರು ಕೂಡ ಜಾಸ್ತಿ ಮಾಡಿ, ಯಾಕೆಂದರೆ ಇವರು ಒಂದಿದು ಈಗ ಬಲ ಸರ್ಕಾರದ ಮೇಲೆ ಇರುತ್ತೆ, ನಮ್ಮದು ಆದರೂ ರಿಟೈರ್ಡ್ ಆದರೂ ರಿಟೈರ್ಡ್ ಎಂಪ್ಲಾಯೀಸ್ ಅಂತ ಇದು ಮಾಡ್ತಾರೆ, ಬಟ್ ಆದರೂ ಸಿದ್ದರಾಮಣ್ಣವರು ನಮ್ಮ ಜೊತೆ ಚೆನ್ನಾಗಿದ್ದಾರೆ.
ಸಪೋರ್ಟ್ ಸಪೋರ್ಟ್ ಸಪೋರ್ಟ್
ಅದರಿಂದ ಏನಂತ ಪ್ರಶ್ನೆ ಉದ್ಭವ ಆಗಲ್ಲ.
ಹೆಸರು ಹೇಳಿದ್ರೆ ಮಾತಾಡಿಸ್ತಾರೆ.
ನಮ್ಮ ಹತ್ರ ಸುಮಾರು ಮೂವತ್ತು ಮೂವತ್ತೈದು ನಲವತ್ತು ವರ್ಷಗಳಿಂದ ನಮ್ಮಲ್ಲಿದ್ದರು ಅವ್ರ ಜೊತೆ.
ನಿಮಗೆ ಇನ್ನೊಂದು ಗೊತ್ತಿರಲಿ, ಐ ಆರ್ದು ಭೈರಪ್ಪನವ್ರಿಗೆ ಗೊತ್ತಿದೆ, ಒಂದು ಮೂರು ಇಪ್ಪತ್ತ್ಮೂರಕ್ಕೆ ಆದೇಶ ಮಾಡಬೇಕಾದಾಗ ಯಾವಾಗಲೂ ಐ ಆರ್ದು ಸಪ್ರೇಟ್ ಆರ್ಡರ್ ಮಾಡ್ತಾಯಿದ್ರು.
ಹ್ಞೂ ಹಾಂ
ನಿಮ್ಗೆ ಗೊತ್ತಿರಲಿ ಕೇಳಿ.
ಹೌದೌದು ಹೌದು ಹೌದು ಹ್ಞೂ ಯಾಮರ್ಸೋದು ಅಂದರೆ ಲೇಟ್ ಆಗೋದು, ಒಂದು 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 ಎರಡು ತಿಂಗಳು ಲೇಟ್ ಆಗೋದು.
ಅವತ್ತು ನಾವು ಅವರು ಕೂತಿರ್ಲಿಲ್ಲ ಅಂದಿದ್ರೆ I R ಯಾಮಾರಿಸ್ಬಿಡೋರು ನಿಮಗೆ. ಯಾಮಾರಿಸಿ ಯಾವಾಗಲೂ ಆಗೋದು ಮತ್ತೆ ಮೊದಲು ಹೋರಾಟ, ಗಲಾಟೆ, ಕಿರಿಕಿರಿ, ಅಡ್ಗೆ ಎಲೆಕ್ಷನ್ ಬರ್ತಿದ್ವು, ಮುಗೀತು ನಿಮ್ಮ ಕತೆ.
ಹೌದು ಹಾಂ ಹಾಗಾಗಿ ಜೊತೆಲೇ ಆದೇಶ ಮಾಡಬೇಕು ಅಂತ ಹೇಳಿದಾಗ ಪಾಪ ನಮ್ಮ
ಮತ್ತಿನ್ನು ಆದೇಶ ನಾಲ್ಕು ತಿಂಗಳು ಬಿಟ್ಟು ಐದು ತಿಂಗಳು ಬಿಟ್ಟು ಮಾಡಿದ್ರೆ ಅಷ್ಟೊತ್ತಿಗೆ ಜೈ ಅಂದ್ಬಿಡೋರು. ಹಾಂ ನೋಡಿ, ಬೋರ್ಡು ಕಾರ್ಪೊರೇಷನ್ಗೆ ಆಗಲೇ ಇಲ್ಲ, ಏಡೆಡ್ ಇನ್ಸ್ಟಿಟ್ಯೂಷನ್ ಆಗಲೇ ಇಲ್ಲ, ಹೋಗ್ಬಿಡ್ತು.
I S N Prasad ಅವರು, ಏ I S N Prasad ಅವರು ಫೋನ್ ಮಾಡಿ ಸಂಬಂಧಪಟ್ಟಂತ ಅಧಿಕಾರಿಗಳೇ ರಿಟೈರ್ಡ್ ಎಂಪ್ಲಾಯೀಸು ಜೊತೆಲಿ ಆಗ್ಬೇಕು ಅಂತ ಹೇಳಿದ್ರು.
ಕೊನೆಗೆ ಅದ್ರ ಜೊತೆಲೇ ಸೇರ್ಸಿ ಮಾಡಿದ್ದು,
ಇವರು ನಾವು ಜೊತೆಲೆ ಕೂತಿದ್ದವ್ರೆ.
ಆವತ್ತೇ ಮಾಡಿದ್ರು.
ಸೊ ಹಾಗಾಗಿ ಆಗಿದೆ. ಈಗ ಎಲ್ಲನೂ ಡಿ ಎ ಆಗಿರ್ಬೋದು, I R ಆಗಿರ್ಬೋದು, ಬೇರೆ ವಿಚಾರ ವೇತನ ಆಯೋಗದಾಗಿರ್ಬೋದು, ಎಲ್ಲ ಒಟ್ಟಿಗೆ ಆಗ್ತಾ ಇರ್ತದೆ. ಹಂಗೆ ನಮ್ಮಲ್ಲಿ ಪ್ರೆಸರು ಸರ್ಕಾರದ ಜೊತೆ ಸಂಘಟನೆ ಇದ್ದಾರೆ. ಸರ್ ಸರ್ಕಾರಿ ನಿವೃತ್ತಿ ನೌಕರ ಸಂಘ ಇವತ್ತು ಕ್ರೌಡ್ ಸ್ಟೇಟ್ ನಾಲ್ಕೂವರೆಯಿಂದ ಐದು ಲಕ್ಷ ಜನ ಇದ್ದೀವಿ.
ಎಸ್,
ಹಾಗಾಗಿ ಎಲ್ಲ ಜಿಲ್ಲೆ ತಾಲೂಕುಗಳು ಈಗೆಲ್ಲ ಸಂಘಟನೆ ಚೆನ್ನಾಗಿದ್ದಾವೆ, ಎಲ್ಲ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ನಿವೃತ್ತಿ ಆದವರಿಗೆ ಎಂಬತ್ತು ವರ್ಷ ಎಂಬತ್ತೈದು ವರ್ಷ ಆದವರಿಗೆ ಪ್ರತಿ ವರ್ಷವೂ ಅವರು ಅಭಿನಂದನೆ ಮಾಡ್ತಾ ಇದ್ದಾರೆ. ಈಗ ನಾವು ಇಪ್ಪತ್ತೆಂಟಕ್ಕೋ ಇಪ್ಪತ್ತೊಂಬತ್ತಕ್ಕೋ ಕೋಲಾರದಲ್ಲೂ ಇದೆ. ಸೊ ಹಾಗಾಗಿ ಆಕ್ಟಿವಿಟಿ ಇರೋದ್ರಿಂದ ಸರ್ಕಾರಕ್ಕೆ ಕೂಡ ಗಮನ ಇದೆ.
ಸೊ ನಾವು ನೀವು ಸೇರಿ ಇವರು ನಾವೆಲ್ಲ ಕರ್ಕೊಂಡು ಜೊತೆಲಿ ಏನಾದರೂ ಒಂದು ತೀರ್ಮಾನಕ್ಕೆ ಬರೋಣ ಬಿಡಿ.
ಎಸ್, ಮಾಡಿ.
ಅದರಿಂದ ಈ ನಾಡಕ್ಕೆ ಆಗ್ಬೇಕು ನಾಡದೆ ಆಗ್ಬೇಕು ಅನ್ನೋದು ಪ್ರಶ್ನೆ ಇಲ್ಲಿ ಬರೋದಿಲ್ಲ. ಸರ್ಕಾರ ಎಷ್ಟು ಆರ್ಥಿಕವಾಗಿ ಹೆಜ್ಜೆ ಬರುತ್ತೆ ಅನ್ನೋದು ಆ ಸರ್ಕಾರನೂ ಕೂಡ ಪರಿಶೀಲನೆ ಮಾಡ್ತಾರೆ. ಈಗ ಪ್ರತಿ ರೂಪಾಯಿಗೂ ಈಗ ಲೆಕ್ಕ ಹಾಕ್ತಾರೆ ಸಿದ್ದರಾಮಯ್ಯವರು, ಆ ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸೊ ಅದರಿಂದ ತಾವೆಲ್ಲರೂ ಹ್ಮ್ ಹ್ಮ್
ನಾನೇನು ಹೇಳಿದ್ದೀನಿ ಸರ್ ಅಂದ್ರೆ, ಈಗ ಈಗ ಒನ್ ಸೆವೆನ್ ಟ್ವೆಂಟಿ ಟೂ ಇಂದ ನಮಗೆ ನೋಷನ್ ಹಾಕೋದು, ಅಲ್ಲಿಂದ ಇಲ್ಲಿವರೆಗೆ ಒಂದೊಂದು ತಾಲೂಕಲ್ಲಿ A B C D officer entry ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಪೂರ್ತಿ ಒಂದು ಫಾರ್ಮ್ಯಾಟ್ ಮಾಡಿ, ನಮ್ಮ ಸ್ಟೇಟ್ ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಆಫೀಸರ್ಸು ಇದ್ದಾರೆ, ಎಲ್ಲ ತಗೊಂಡು ಆ್ಯಕ್ಚುಲ್ ಎಷ್ಟು ಬರ್ತದೆ, ಕಮ್ಯುಟೇಷನ್ ಬಿಡಿ, ರೋಡೌಟು ಹಾಕೊಳ್ಳಿ, ಎಷ್ಟು ಬರುತ್ತೆ ರೀಫಂಡ್, ಇಂಟ್ರೆಸ್ಟು ಏಯ್ಟ್ ಪರ್ಸೆಂಟ್ ಆದರೆ ಇವ್ರು ಎಂಟು ಲಕ್ಷ ಕೊಟ್ಟರೆ ಹದಿಮೂರು ಲಕ್ಷ ರೀಫಂಡ್ ಮಾಡೋದು ಗೌರ್ಮೆಂಟಿಗೆ ಲಾಭನೇ.
ಅದೇ ಹ್ಮ್ ಹೌದು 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 ಹೌದು
ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಕೊಟ್ಟರೆ ನಾವೊಂದು ಅಫಿಷಿಯಲಾಗಿ ಹೇಳೋಕ್ಕಾಗತ್ತೆ. ಸೊ ಅವಾಗ ಏನಾಗುತ್ತೆ, ಸರ್ಕಾರ ಸುಳ್ಳು ಹೇಳೋಕೆ ಬರಲ್ಲ.
ಹೌದು.
This is the official document. ಇರಲಿ, ಹತ್ತು ಕೋಟಿ ನೂರು ಕೋಟಿ ಐವತ್ತು ಕೋಟಿ ಡಿಫ್ರೆನ್ಸ್ ಇರ್ತದೆ, ದೊಡ್ಡದಲ್ಲ.
ಹೌದು.
ಸೊ ಅವರಲ್ಲಿ ಅವ್ರು ಹೇಳ್ತಾರಲ್ಲ ಸರ್ ಮೂರು ಸಾವಿರ ಕೋಟಿ ಬೇಕು ಅಂತಾರೆ, ಅಷ್ಟು ಬೇಕಾ?
ಈಗ ಆ ಸ್ಟಾಟಿಸ್ಟಿಕ್ಸ್ ನಾನು ಮಾಡಿಸ್ತೀನಿ.
ಅದನ್ನೇ.
ಈಗ ನಿನ್ನೆ ನಾವು ಧಾರವಾಡದಲ್ಲಿ ಒಂದು ಮೀಟಿಂಗ್ ಆಗಿದೆ, ದಾವಣಗೆರೆ ಒಂದು.
ಹಾಂ ಹಾಂ ಅದೇ ಅಲ್ಲ, ಇವ್ರಿಗೂ ಹೇಳಿದ್ದೇನೆ ಆ ಥರ ಮಾಡಿ ಅಂತ.
ಅದು ಇವತ್ತು ನಿಮಗೆ ಮಾಹಿತಿ ಸಿಕ್ಕಿದ್ರೆ ನೀವು ತಂದು ಕೊಡಿ, ನಾನು ಜಿಲ್ಲೆ ತಾಲೂಕುಗಳಿಂದ ತರಿಸ್ಕೊತೀನಿ.
ಸರ್ ಇಲ್ಲ ಸರ್, ಜಿಲ್ಲೆ ತಾಲೂಕಿಂದ ಕನ್ಸಾಲಿಡೇಟೆಡ್ ಮಾಡಲಿ, ಆಮೇಲೆ ಟೋಟಲ್ ಮಾಸ್ ಮಾಡಿಕೊಡಿ.
ಹ್ಞೂ ಹೌದು ಹೌದು. ಮತ್ತೆ ಇಲ್ಲಿ ಈಗ ಡಿಪಾರ್ಟ್ಮೆಂಟ್ ವೈಸ್ ಇದ್ದೀರಲ್ಲ ನೀವೆಲ್ಲ, ನಿಮ್ಮ ಡಿಪಾರ್ಟ್ಮೆಂಟ್ನವ್ರಿಗೆ ನೀವು ಗೊತ್ತಾ ಅಡ್ಮಿನಿಸ್ಟ್ರೇಷನ್ ಕೇಳಿದರೆ ಗೊತ್ತಾಗ್ಬಿಡುತ್ತೆ ನಿಮಗೆ.
ಅವಾಗ ಇಷ್ಟು ಅದನ್ನೇ ಗೊತ್ತಾಗತ್ತಲ್ಲ.
ಟ್ವೆಂಟಿ ಟೂ ಸೆವೆನ್ ಸೆವೆನ್ ಇಂದ ಇಲ್ಲಿವರೆಗೂ ಎಷ್ಟು ಜನ ರಿಟೈರ್ಡ್ ಆಗಿದ್ದಾರೆ ಒಂದು ಮಾಹಿತಿ ಸಿಗುತ್ತೆ ನಿಮಗೆ. ಹಾಗಾಗಿ ಮೇ ಮೇಜರಾಗಿ ಸಾಮಾನ್ಯವಾಗಿ ಟೀಚರ್ಸ್ ಬರೋದು, ಬಟ್ ಬೇರೆ ಬೇರೆ ಇಲಾಖೆಯವರು ಸ್ವಲ್ಪ ಕಡಿಮೆ ಇರ್ತಾರೆ.
ಯಾರಿದೆ
If it is possible ಏನು ಅಂಕಿಅಂಶ ನಿಮ್ಗೆ ಸಿಗುತ್ತೆ ನನಗೆ ತಂದು ಕೊಡಿ, ನಾನು ಅದನ್ನು ಕಲೆಕ್ಟ್ ಮಾಡ್ತೀನಿ.
ಆಯಿತು ಸರ್.
ಅಲ್ಲ, ಪಾಸಿಬಲ್ ಅಲ್ಲ ಸರ್, ಮಸ್ಟ್ ಅದು ನೀವು ಒಂದು ಬುಕ್ ಮಾಡಿದ್ರೆ ಕೊಡಬೇಕು.
ಕಲೆಕ್ಟ್ ಮಾಡಿ ಹ್ಞೂ ಅಲ್ಲ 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 ಅಲ್ಲ
ನೀವು ಅದ್ರ ಮೇಲೆ ಚರ್ಚೆ ಮಾಡ್ಬೇಕು ಅವ್ರಿಗೆ. ಅವ್ರು ಹೇಳಿದ್ರು ಅವ್ರು ಎರಡು ಸಾವಿರ ಕೋಟಿ ಅಂತ ಹೇಳ್ತಾರೆ, ನೀವು ಐನೂರು ಆದ್ರೆ ಅದೇ ಮಾಡೋ ಗೊತ್ತಿಲ್ಲ ನಿಮ್ಗೆ, ನಾವು ನೀವು ಮಾಡಲಿಲ್ವಾ?
ಹಾಂ ಅದೇ ಅದೇ ಅದೇ
ಯಾವಾಗಲೂ ಅಕೌಂಟ್ಸ್ ಮಾತ್ರ ನೀವು ಪರ್ಫೆಕ್ಟ್ ಮಾಡಿ ಸರ್.
ಹೌದು ಋತಿಕ್ ಅವರ
ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಡಿಫ್ರೆನ್ಸ್ ಇರುತ್ತೆ. ಅವ್ರು ಬೇಕಾದ್ರೆ ನೀವು ಕಲೆಕ್ಟ್ ಮಾಡಿ ಸರ್ ಅನ್ರಿ, ಆಮೇಲೆ ಫಸ್ಟ್ ನಮಗೆ ಖಾತ್ರಿ ಆಗಲಿ ಅಂತ
ಹೌದು ಸರ್.
ನಿಮಗೆ ಯಾವ ಯಾವ್ಯಾವ ಇಲಾಖೆಯವರು ಬೆಂಗಳೂರಿನಲ್ಲಿ ಕಾಂಟ್ಯಾಕ್ಟ್ ಇದ್ದಾರೋ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಹೋದರೆ ಏನು ಒಂದು ದಿನದ ಎರಡು ದಿನದ ಅಷ್ಟೇ ಸಿಕ್ಕೋಗುತ್ತೆ ಸ್ಟಾಟಿಸ್ಟಿಕ್ಸು.
ಎಲ್ಲ ಇಲಾಖೆಗಳು
ಎಷ್ಟು ಜನ ರಿಟೈರ್ಡ್ ಆಗಿದ್ದಾರೆ ಹಾಂ ಬಿಡಿ.
ಜಿಲ್ಲೆ ತಾಲೂಕು ಈಸಿ ಬಿಡಿ ಸರ್.
ಅಲ್ಲ ಇಲ್ಲಿ ಹೆಡ್ ಆಫೀಸಲ್ಲಿ ಸಿಕ್ಬಿಡ್ತದಲ್ಲ ಎಲ್ಲ ಜಿಲ್ಲೆ ತಾಲೂಕದೆಲ್ಲ.
ಹಾಂ ಎಲ್ಲ ಸಿಗುತ್ತೆ, ಎಲ್ಲ ಸಿಗುತ್ತೆ.
ಹಾಂ
ಒಂದೊಂದು ಇಲಾಖೆ ಹೆಡ್ ಆಫೀಸ್ಗೆ ಹೋದ್ರೆ ಯಾರ್ಯಾರು ರಿಟೈರ್ಡ್ ಯಾರು ಅವಧಿಲ್ ಆಗಿದ್ದಾರೆ ಅಂದರೆ ಮಾಹಿತಿ ಕೊಟ್ಬಿಡ್ತಾರೆ.
ಅಲ್ಲ
ಸಿಗುತ್ತೆ ಸಿಗುತ್ತೆ ಸರ್, ಸಿಗುತ್ತೆ.
ಎತ್ಕೊಂಬಿಡ್ಲಿ ಎಲ್ಲ ಎಸ್ಟಾಬ್ಲಿಷ್ಮೆಂಟಲ್ಲಿ ಸಿಗುತ್ತೆ.
ಇಲ್ಲ ಮಾಡೋಣ ಸರ್, ಅದು ಜಿಲ್ಲಾವಾರು ಮಾ ತಾವು ಹೇಳ್ದಂಗೆ ಜಿಲ್ಲಾವಾರು ಮಾಡೋಣ ಸರ್,
ಸಿಗುತ್ತೆ
ಎಷ್ಟೇ ಎಸ್ ಅದ್ರ ಮೇಲೆ
ಮಾಡೋಣ ಮಾಡೋಣ.
ಮಾಡಿ.
ಇಟ್ಕೊಂಡು ತಗೊಂಬಿಡಿ.
ಸರ್, ನಮ್ಮದು S L C board S L C board ಅದು ಮಾತ್ರ ಪ್ರತ್ಯೇಕವಾಗಿ ಕೊಡಬೇಕಾ ಅಥವಾ ಆಯುಕ್ತರ
ಸರಿ.
ನೀವು ಮಾಡಿ ಸರ್.
ಕಚೇರಿ? ಸರಿ sir.
S L C ಬೋರ್ಡ್ದೇನು
S L C board ಸಿಬ್ಬಂದಿ
ಸರ್ ಈಗ
ಆಗಲ್ಲ.
ನಿವೃತ್ತಿಯಾಗಿ
ಸರ್ ಈಗ ಎಕ್ಸಾಂಪಲ್ ಸರ್, ಈಗ S L C board ಇದೆ, ಕಮಿಷನರ್ ಲೆಕ್ಕ
S L C board ಆಗಿರೋರು ಗೌರ್ಮೆಂಟ್ ಎಂಪ್ಲಾಯಿ ತಾನೆ, ಅದು ಕೊಡಿ.
ಇದ್ದಾರೆ ಸರ್, ಪ್ರತ್ಯೇಕವಾಗಿ ಕೊಡಬೇಕಾ?
ಸರ್. ಈಗ S L C board, D G D S C R T,
ಹಾಂ
ಹ್ಞೂ
ಹಾಂ ಸರಿ, ಎಲ್ಲ ಸೇರ್ಕೊಂಡು.
commissioner, D D ಎಲ್ಲ ಸೇರ್ಕೊಡ್ಬೇಕು.
ಸೇರ್ಕೊಂಡು ಎಲ್ಲ ಸೇರ್ಕೊಂಡು.
ಇವೆಲ್ಲ ಸೇರ್ಕೊಂಡು.